ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಈ ವಿಡಿಯೋ ಶುಕ್ರವಾರದ ವರಮಹಾಲಕ್ಷ್ಮಿ ಹಬ್ಬದ ದಿನದ ವಿಡಿಯೋ ಆಗಿರುತ್ತೆ. ಸಾಮಾನ್ಯವಾಗಿ ನಮ್ಮ ಊರ ಕಡೆ ಮನೆಗಳಲ್ಲಿ, ನಮ್ಮ ಕುಟುಂಬಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡೋದು ತೀರಾ ಕಡಿಮೆ. ಆ ವಾಡಿಕೆ ಕೂಡ ಇಲ್ಲ. ಅಲ್ಲೋ ಇಲ್ಲೋ ಒಂದೊಂದು ಕಡೆ ದೇವಸ್ಥಾನಗಳಲ್ಲಿ ಆಚರಣೆ ಮಾಡ್ಕೊಳ್ತಾರೆ. ಹಾಗೆಯೇ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡೋದಾಗಲಿ, ಲಕ್ಷ್ಮೀನ ಕೂರಿಸಿ ಪೂಜೆ ಮಾಡೋದಾಗಲಿ ನಮ್ಮ ಹಿರಿಯರ ಕಾಲದಿಂದಲೂ ವಾಡಿಕೆ ಇಲ್ಲ. ಆದರೆ ನನಗೆ ಈ ವರ್ಷ ಏನೋ ಸರಳವಾಗಿ ಪೂಜೆ ಮಾಡ್ಕೊಳ್ಳೋಣ ವರಮಹಾಲಕ್ಷ್ಮಿ ಹಬ್ಬದ ದಿನ ಅಂತ ಅನ್ನಿಸ್ಬಿಡ್ತು. ಹಾಗೆ ನಾನು ಮುಂಚಿನ ದಿನವೇ ಹಬ್ಬದ ದಿನ ಏನೇನು ಅಡುಗೆ ಮಾಡ್ಕೊಳ್ಬೇಕು, ಆಮೇಲೆ ದೇವರ ನೈವೇದ್ಯಕ್ಕೆ ಏನೇನು ಮಾಡಬೇಕು ಅಂತ ಒಂದು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗೆ ಇವತ್ತು ಬೆಳಿಗ್ಗೆ ಆ್ಯಸ್ ಯೂಶ್ವಲ್ ಟೈಮಿಗೆ ಬೇಗ ಎದ್ದು ಬೆಳಗಿನ ತಿಂಡಿ ತಿಂದು ರಾಘವನ ಶಾಲೆಗೆ ಕೂಡ ಕಳಿಸಿ ಆಗಿತ್ತು. ನಮ್ಮ ಊರ ಕಡೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಕ್ಕಳಿಗೆ ರಜೆ ಎಲ್ಲ ಇರಲ್ಲ. ಹಾಗೆಯೇ ರಾಘವನ ಶಾಲೆಗೆ ಹೋದ್ಮೇಲೆ ಭಾರ್ಗವನ ತಿಂಡಿ ಕೂಡ ತಿನ್ನಿಸ್ಬಿಟ್ಟು ಅವನದು ಸ್ನಾನ ಮಾಡಿ ಆಮೇಲೆ ನನ್ನ ಅಪ್ಪನ ಜೊತೆ ಆಟ ಆಡೋದಕ್ಕೆ ಕೂಡ ಹಾಲಲ್ಲೇ ಬಿಟ್ಬಿಟ್ಟಿದ್ದೀನಿ. 10 ಗಂಟೆಗೆ ಟೀ ಎಲ್ಲ ಕುಡಿದು ಸ್ನಾನ ಕೂಡ ಮಾಡಿಕೊಂಡು ಅಡುಗೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಮೊದಲಿಗೆ ನಾನು ಕುಕ್ಕರಲ್ಲಿ ದಾಲನ್ನು ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದು ಬೇಯೋದಕ್ಕೆ ಸ್ವಲ್ಪ ಹೊತ್ತು ಬೇಕಾಗುತ್ತೆ ಅಲ್ವಾ, ಆ ಟೈಮಲ್ಲಿ ಇಲ್ಲಿ ಮಿಕ್ಸ್ಡ್ ವೆಜ್ ಪಲ್ಯ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗೆ ಒಂದು ಬಾಣಲೆಯನ್ನು ಇಟ್ಟು ಸ್ವಲ್ಪ ನೀರು ಹಾಕಿ, ನೀರು ಸ್ವಲ್ಪ ಬಿಸಿ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಸ್ವಲ್ಪ ಬೀನ್ಸ್, ಕ್ಯಾರೆಟನ್ನು ಮೊದಲಿಗೆ ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ ಸ್ವಲ್ಪ ಅದು ಬೇಯುವವರೆಗೆ ಬಿಟ್ಟು, ಅದಾದಮೇಲೆ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಆಲೂಗಡ್ಡೆ ಮತ್ತು ಟೊಮೆಟೊವನ್ನು ಕೂಡ ಸೇರಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಟ್ಟು, ಸಣ್ಣ ತುಂಡು ಬೆಲ್ಲ, ಚಿಟಿಕೆ ಅರಶಿನ ಪುಡಿ, ಅರ್ಧ ಚಮಚ ಹುಳಿ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚ ಅಚ್ಚ ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹಾಕಿರುವ ಮಸಾಲೆ ಪುಡಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ ಅಂತ ಫ್ಲೇಮನ್ನು ಸಿಮ್ಮಲ್ಲಿ ಇಟ್ಟು ಲಿಡ್ ಕ್ಲೋಸ್ ಮಾಡಿ 4ರಿಂದ 5 ನಿಮಿಷದವರೆಗೆ ಹಾಗೆ ಬಿಟ್ಟಿರ್ತೀನಿ. ಅದಾದಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಕೂಡ ಬೇಯಲಿ ಅನ್ನೋ ಕಾರಣಕ್ಕೆ 2ರಿಂದ 3 ನಿಮಿಷಗಳ ಕಾಲ ಲಿಡ್ ಕ್ಲೋಸ್ ಮಾಡಿ ಹಾಗೆ ಬಿಟ್ಟಿರ್ತೀನಿ. ನಾರ್ಮಲ್ ಪಲ್ಯ ತಿಂದು ಬೋರ್ ಆಗಿದ್ದರೆ ಈ ಥರ ಮಿಕ್ಸ್ಡ್ ವೆಜ್ ಪಲ್ಯ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಪಲ್ಯಕ್ಕೆ ಅಂತ ಒಗ್ಗರಣೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ತೆಂಗಿನ ಎಣ್ಣೆ, ಉದ್ದಿನಬೇಳೆ, ಸಾಸಿವೆ, ಬ್ಯಾಡಗಿ ಮೆಣಸು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ನಾವು ಇಲ್ಲಿ ಒಗ್ಗರಣೆಗೆ ಬೆಳ್ಳುಳ್ಳಿ ಎಲ್ಲ ಏನೂ ಹಾಕ್ಕೊಳ್ಳಲ್ಲ, ಸಿಂಪಲಾಗಿ ಒಗ್ಗರಣೆ ಮಾಡ್ಕೊಳ್ತೀವಿ. ನೆಕ್ಸ್ಟ್ ನಾನು ಮಾಡೋ ಅಡಿಗೆ ಸಿಹಿಗೆಣಸಿನ ಸಾಂಬಾರು. ಮೊದಲು ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಬಿಸಿ ಮಾಡೋದಕ್ಕೆ ಇಟ್ಟು ನೀರು ಕುದಿದ ಮೇಲೆ ಕಟ್ ಮಾಡಿರುವಂತಹ ಸಿಹಿಗೆಣಸನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸಾಂಬಾರಿಗೆ ರುಬ್ಕೊಳ್ಳೋದಕ್ಕೆ ಅಂತ ಇಲ್ಲಿ ಮಿಕ್ಸಿ ಜಾರಿಗೆ ತುರಿದಿಟ್ಟುಕೊಂಡಿರುವಂತಹ ತೆಂಗಿನಕಾಯಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಜೊತೆಗೆ ಇಲ್ಲಿ ಮಸಾಲೆಗೆ ಅಂತ ಒಗ್ಗರಣೆ ಸೌಟಿಗೆ 2 ಚಮಚ ತೆಂಗಿನ ಎಣ್ಣೆ, 1.5 ಚಮಚ ಉದ್ದಿನ ಬೇಳೆ, 2 ಚಮಚ ಕೊತ್ತಂಬರಿ ಬೀಜ, 1 ಚಮಚ ಜೀರಿಗೆ, 3/4 ಚಮಚ ಮೆಂತೆ, ಚಿಕ್ಕ ಗಾತ್ರದ ಇಂಗು, 3ರಿಂದ 4 ಬ್ಯಾಡಗಿ ಮೆಣಸು ಹಾಕಿ ಇಲ್ಲಿ ಫ್ರೈ ಮಾಡೋದಕ್ಕೆ ಇಟ್ಕೊಂಡಿದ್ದೇನೆ. ಆಮೇಲೆ ಇಲ್ಲಿ ಸಿಹಿಗೆಣಸು ಸ್ವಲ್ಪ ಬೆಂದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, 1/4 ಚಮಚ ಅರಶಿನ ಪುಡಿ, ಅರ್ಧ ಚಮಚ ಹುಳಿ ಪುಡಿ, ಅರ್ಧ ಚಮಚ ಅಚ್ಚ ಖಾರದ ಪುಡಿ, ಸ್ವಲ್ಪ ಬೆಲ್ಲ ಇದೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಮಸಾಲೆಯನ್ನು ಇಲ್ಲಿ ಲೋ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಮಸಾಲೆ ಫ್ರೈ ಮಾಡಿಕೊಳ್ಳುವಾಗ ಸ್ವಲ್ಪ ಕರಿಬೇವು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಕರಿಬೇವು ಇಲ್ಲಿ ಇಲ್ಲದೆ ಇರೋದ್ರಿಂದ ಅದನ್ನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಸಾಂಬಾರಿಗೆ ತುಂಬ ಸಣ್ಣಗೆ ರುಬ್ಬುವ ಅವಶ್ಯಕತೆ ಇರಲ್ಲ. ನಾವು ಹುಳಿ ಮೇಲರ ಮಾಡ್ಕೊಳ್ಳುವಾಗ ನುಣ್ಣಗೆ ರುಬ್ಕೊಳ್ತೀವಿ. ಮೀಡಿಯಮ್ ಆಗಿ ರುಬ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಮಸಾಲೆ ಫ್ರೈ ಮಾಡಿ ರುಬ್ಬುವ ಸಮಯಕ್ಕೆ ಸಿಹಿಗೆಣಸು ಕೂಡ ಚೆನ್ನಾಗಿ ಬೆಂದಿತ್ತು. ಹಾಗೆಯೇ ರುಬ್ಬಿರುವ ಮಸಾಲೆ ಸೇರಿಸ್ಕೊಂಡು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಸಾಂಬಾರನ್ನು ಕುದಿಯುವುದಕ್ಕೆ ಬಿಡ್ತೀನಿ. ಸಾಂಬಾರು ಒಂದು ಕುದಿ ಬಂದ ಮೇಲೆ ಒಗ್ಗರಣೆ ಹಾಕ್ಕೊಳ್ತೀನಿ. ಒಗ್ಗರಣೆಗೆ ಸ್ವಲ್ಪ ತೆಂಗಿನ ಎಣ್ಣೆ, ಸಾಸಿವೆ, ಬ್ಯಾಡಗಿ ಮೆಣಸು ಹಾಕಿ ಫ್ರೈ ಮಾಡ್ಕೊಂಡಿರೋದು. ನೆಕ್ಸ್ಟ್ ನಾನು ಮಾಡುವಂತಹ ರೆಸಿಪಿ ದಾಲ್ ಸಾರು. ಅಡುಗೆ ಶುರು ಮಾಡಿಕೊಳ್ಳುವ ಮೊದಲೇ ದಾಲನ್ನು ಕುಕ್ಕರಲ್ಲಿ ಬೇಯುವುದಕ್ಕೆ ಇಟ್ಟಿದ್ದೆ. ದಾಲ್ ಚೆನ್ನಾಗಿ ಬೆಂದು ಮ್ಯಾಶ್ ಕೂಡ ಆಗಿತ್ತು. ನೆಕ್ಸ್ಟ್ ದಾಲ್ಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚ ಹುಳಿ ಪುಡಿ, ಅರ್ಧ ಚಮಚ ಅರಶಿನ ಪುಡಿ, ಸ್ವಲ್ಪ ಶುಂಠಿ, ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಹಸಿಮೆಣಸು, ಸಣ್ಣ ಗಾತ್ರದ ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು MTRನ ಸಾರಿನ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಇಲ್ಲಿ ಚೆನ್ನಾಗಿ ಕುದಿಯುವುದಕ್ಕೆ ಬಿಡ್ತೀನಿ. ಜೊತೆಗೆ ಆಲ್ರೆಡಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತೀನಿ. ಲಾಸ್ಟಲ್ಲಿ ಒಗ್ಗರಣೆ ಕೂಡ ಹಾಕ್ಕೊಂಡೆ. ಒಗ್ಗರಣೆಗೆ ಇಲ್ಲಿ ನಾನು ಎಣ್ಣೆ, ಬ್ಯಾಡಗಿ ಮೆಣಸು, ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದೆಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿದ್ರೆ ಟೊಮೆಟೊ ಹಾಕದೆ ಪ್ಲೇನ್ ಆಗಿರೋ ಟೇಸ್ಟಿ ಆಗಿರುವಂತಹ ದಾಲ್ ಸಾರು ಕೂಡ ರೆಡಿಯಾಗೋಗುತ್ತೆ. ನೆಕ್ಸ್ಟ್ ನಾನು ದೇವರ ನೈವೇದ್ಯಕ್ಕೆ ಅಂತ ಅಕ್ಕಿ ಪಾಯಸ ಮಾಡ್ಕೊಳ್ತಾ ಇದ್ದೇನೆ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಕುದಿಯುವುದಕ್ಕೆ ಇಟ್ಕೊಂಡಿದ್ದೇನೆ. ಆವಾಗಲೇ ಸ್ವಲ್ಪ ಗ್ಯಾಪ್ ಇದ್ದಾಗ ಅಕ್ಕಿಯನ್ನು ಕುಕ್ಕರಿಗೆ ಹಾಕಿ ಒಂದು ವಿಸಿಲ್ ಹಾಕಿಸಿದ್ದೆ. ಜಾಸ್ತಿ ವಿಸಿಲ್ ಹಾಕಿಸಿದ್ರೆ ಅಕ್ಕಿ ಜಾಸ್ತಿ ಬೆಂದರೆ ಅಂತ ಒಂದು ವಿಸಿಲಷ್ಟೇ ಹಾಕಿಸಿರೋದು. ನೆಕ್ಸ್ಟ್ ಅರ್ಧ ಬೆಂದಿರುವ ಅಕ್ಕಿಯನ್ನು ಕುಕ್ಕರಿಂದ ಒಂದು ಪಾತ್ರಕ್ಕೆ ಶಿಫ್ಟ್ ಮಾಡಿಕೊಂಡೆ. ಪಾಯಸಕ್ಕೆ ಅಂತ ಹೇಳಿ ಕಾಯಿ ಹಾಲು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಒಂದು ಮಿಕ್ಸಿ ಜಾರ್ಗೆ ತುರಿದಿಟ್ಕೊಂಡಿರುವಂತಹ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಪ್ಯಾನಲ್ಲಿ ಪಾಯಸಕ್ಕೆ ಅಂತ ಒಣದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಕೂಡ ಇಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ತುಂಬ ಪೇಷನ್ಸಿಂದ ಫ್ರೈ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಅರ್ಜೆಂಟ್ ಅರ್ಜೆಂಟ್ ಆದರೆ ಅಂತ ಮೊದಲೇ ನನಗೊಂದು ಸ್ವಲ್ಪ ಗ್ಯಾಪ್ ಇತ್ತು ಅಂತ ಇವಾಗ ಇಲ್ಲಿ ಮೊದಲಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಆಮೇಲೆ ಅರ್ಜೆಂಟಲ್ಲಿ ಹೈ ಫ್ಲೇಮಲ್ಲಿ ಇಟ್ಟು ಅದನ್ನು ಫ್ರೈ ಮಾಡಿದರೆ ಅದು ಸುಟ್ಟು ಹೋಗುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ತುಂಬ ಪೇಷನ್ಸಿಂದ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ.
ಚೆನ್ನಾಗಿ ಇದು ಫ್ರೈ ಆಗಬೇಕು. ಜಾಸ್ತಿ ಫ್ರೈ ಆದರೆ ಅದು ತಿನ್ನೋದಕ್ಕೂ ಅಷ್ಟೊಂದು ಚೆನ್ನಾಗಿರಲ್ಲ, ಕಹಿ ಕಹಿ ಆಗಿರುತ್ತೆ. ಹಾಗಾಗಿ ಮೊದಲೇ ಇದನ್ನು ಒಂದು ಸಲ ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತೀನಿ. ಅದಾದಮೇಲೆ ಇಲ್ಲಿ ನಾನು ಕಾಯಿ ಹಾಲನ್ನು ರೆಡಿ ಮಾಡ್ಕೊಳ್ಳೋದಕ್ಕಿಂತ ಬಂದೆ. ನೆಕ್ಸ್ಟ್ ಇಲ್ಲಿ ಕಾಯಿ ಹಾಲು ಮಾಡ್ಕೊಳ್ಳೋದಕ್ಕಿಂತ ಮುಂಚೆನೇ ಮಿಕ್ಸಿ ಜಾರಿಗೆ ಕಾಯಿ ತುರಿ ಹಾಕಿದ್ದೆಲ್ಲ, ಅದರ ಜೊತೆಗೆ ಏಲಕ್ಕಿ ಎಸಳು ಕೂಡ ಹಾಕ್ಕೊಂಡು ಇಲ್ಲಿ ರುಬ್ಕೊಳ್ತಾ ಇದ್ದೇನೆ. ಇದನ್ನು ತುಂಬ ನುಣ್ಣಗೆ ರುಬ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ಮೀಡಿಯಮ್ ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕಾಗುತ್ತೆ. ಅಂದರೆ ನೆಕ್ಸ್ಟ್ ನಾವಿದನ್ನು ರುಬ್ಕೊಂಡಿರುವಂತಹ ಕಾಯಿ ತುರಿಯನ್ನು ನೆಕ್ಸ್ಟ್ ಇಲ್ಲಿ ನಾವು ಕಾಯಿ ಹಾಲು ತೆಗೆಯೋದಕ್ಕಿದೆ. ಅದಕ್ಕೋಸ್ಕರ ನಾನಿಲ್ಲಿ ಬಿಳಿ ಬಟ್ಟೆಯನ್ನು ಸ್ವಲ್ಪ ಒದ್ದೆ ಮಾಡಿಕೊಂಡು ರುಬ್ಬಿಟ್ಕೊಂಡಿರುವಂತಹ ಕಾಯಿ ತುರಿಯನ್ನು ಇಲ್ಲಿ ನಾನು ಒಂದು ಬಟ್ಟೆಗೆ ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇಲ್ಲಿ ಚೆನ್ನಾಗಿ ಇದನ್ನು ಹಿಂಡ್ಕೊಂಡು ಕಾಯಿ ಹಾಲನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಮೊದಲಿಗೆ ನಾನಿಲ್ಲಿ ದಪ್ಪಗಿರುವಂತಹ ಮೊದಲಿನ ಕಾಯಿ ಹಾಲನ್ನು ತೆಗೆದು ಸಪ್ರೇಟಾಗಿ ಒಂದು ಲೋಟದಲ್ಲಿ ಎತ್ತಿಟ್ಟಿರ್ತೀನಿ. ಮೊದಲಿಗೆ ದಪ್ಪವಾಗಿರುವಂತಹ ಕಾಯಿ ಹಾಲನ್ನು ತೆಗೆದಿಟ್ಟಿರ್ತೀನಲ್ವ ಲೋಟದಲ್ಲಿ, ಅದನ್ನು ನಾನು ಲಾಸ್ಟಿಗೆ ಅಕ್ಕಿ ಬೆಂದ ಮೇಲೆ ಹಾಕ್ಕೊಳ್ತೀನಿ ಅಂತ ಸೈಡಲ್ಲಿ ಎತ್ತಿಟ್ಟಿರೋದು. ಅದಾದಮೇಲೆ ಎರಡನೇ ಸಲ ಮೂರನೇ ಸಲ ನೀರು ಹಾಕಿಬಿಟ್ಟು ಕಾಯಿ ಹಾಲನ್ನು ತೆಗೆದಿಟ್ಟಿರ್ತೀನಲ್ವ, ಅದನ್ನು ಇವಾಗ ಅಕ್ಕಿ ಬೇಯುವಾಗಲೇ ಹಾಕ್ಕೊಳ್ತೀನಿ. ನೆಕ್ಸ್ಟು ನಾನು ಟೈಟಲಲ್ಲೇ ಹೇಳ್ದ ಹಾಗೆ ನನಗೆ ವರಮಹಾಲಕ್ಷ್ಮಿ ಹಬ್ಬದ ದಿನಾನೇ ಚಾನಲನ್ನು quit ಮಾಡುವಂಥ ಒಂದು ನ್ಯೂಸ್ ಕೂಡ ಕೇಳಿಸುತ್ತೆ. ಯಾರು ಹೇಳಿರೋದು ಇದನ್ನು, ಏತಕ್ಕೆ ಹೇಳಿರೋದು ಅಂತ ಈ ವಿಡಿಯೋದಲ್ಲೇ ಹೇಳ್ತೀನಿ. ವಿಡಿಯೋನ ಪೂರ್ತಿ ನೋಡಿ. ಎಸ್, ನನಗೆ ಈ ಥರ ಹಬ್ಬಕ್ಕೆ ಈ ಥರ ವೆರೈಟಿ ಅಡುಗೆ ಮಾಡೋದು ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಬರೀ ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದೆ ಅನ್ನೋ ಕಾರಣಕ್ಕೆ ಇಲ್ಲಿ ನಾನು ಈ ಥರದ ಬಗೆ ಬಗೆ ಅಡುಗೆ ಎಲ್ಲ ಮಾಡ್ಕೊಳ್ಳೋದಲ್ಲ. ಮೊದಲಿಂದನೇ ನಾನು ಈ ಥರದ್ದು ನನಗೆ ಹೊಸ ಹೊಸ ರೆಸಿಪಿ ಕಲಿಯೋದು, ಆಮೇಲೆ ಈ ಥರದ್ದು ವೆರೈಟಿ ಅಡುಗೆ ಮಾಡೋದು ಎಲ್ಲ ಸಿಕ್ಕಾಪಟ್ಟೆ ಇಷ್ಟ. ಇವಾಗ ಹೇಗೂ ಯೂಟ್ಯೂಬ್ ಚಾನಲನ್ನು ಇದೆಯಲ್ಲ ನನಗೆ, ಹಾಗೆ ನಾನು ವೆರೈಟಿ ಅಡುಗೆ ಮಾಡೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಯಾವುದೇ ಕೆಲಸ ಆಗಲಿ ಅದರಲ್ಲಿ ಕನ್ಸಿಸ್ಟೆನ್ಸಿಯಾಗಿ ನಾವು ವರ್ಕ್ ಮಾಡಬೇಕಾಗತ್ತೆ. ಜೊತೆಗೆ ನಮ್ಮದು ಹಾರ್ಡ್ ವರ್ಕ್ ಅಂತೂ ಇರಲೇಬೇಕು. ಯಾವುದೇ ಒಂದು ಕೆಲಸದಲ್ಲಿ ನಾವು ಸಕ್ಸಸ್ ಕಾಣಬೇಕು ಅಂತಂದರೆ ಬೇಕಾಬಿಟ್ಟಿ ಕೆಲಸ ಮಾಡೋಕ್ಕಾಗಲ್ಲ. ಅದೇ ಥರ ಇಲ್ಲಿ ಯೂಟ್ಯೂಬ್ ಚಾನಲಲ್ಲೂ ಅಷ್ಟೇ ಕನ್ಸಿಸ್ಟೆನ್ಸಿಯಾಗಿ ನಾವು ವೀಡಿಯೋ ಹಾಕಲೇಬೇಕಾಗತ್ತೆ. ಇದರಲ್ಲಿ ಹಾರ್ಡ್ ವರ್ಕ್ ಬೇಕು, ಇಲ್ಲಾಂದರೆ ಗೊತ್ತಲ್ವಾ, ನಾವು ನಮ್ಮ ವ್ಯೂವರ್ಸನ್ನು ಕಳ್ಕೊಬೇಕಾಗತ್ತೆ. ಅವರು ಕೂಡ ಅಷ್ಟೇ ನಮ್ಮ ಒಂದು ವೀಡಿಯೋಸಿಗೆ ಕಾಯ್ತಾ ಇರ್ತಾರೆ. ನಾವು ಯಾವ್ಯಾವುದೇ ಟೈಮಿಗೆ ಹಾಕ್ಕೊಂಡು ನಮ್ಮ ಫ್ರೀ ಟೈಮಿಗೆ ಯೂಟ್ಯೂಬ್ ಚಾನಲನ್ನು ಮಾಡೋದು ಅಂದರೆ, ಮೈಂಟೈನ್ ಮಾಡೋದು ಅಂದರೆ ತುಂಬ ಕಷ್ಟ. ಹಾಗೆ ನಾನು ಕೂಡ ಸ್ಟಾರ್ಟಿಂಗಲ್ಲಿ ಯೂಟ್ಯೂಬ್ ಚಾನಲ್ಗೆ ತುಂಬ ಈಸಿ ಆಗಿಬಿಡತ್ತೆ, ನಮ್ಮ ಫ್ರೀ ಟೈಮಿಗೆ ಮಾಡ್ಕೋಬೋದು ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಇವಾಗ ಹೋಗ್ತಾ ಹೋಗ್ತಾ ತುಂಬ ನಾವು ಪ್ರೀತಿಯಿಂದ ಸಬ್ಸ್ಕ್ರೈಬರ್ಸನ್ನು ಗೇನ್ ಮಾಡ್ತಾ ಇರ್ತೀವಿ, ಅವರು ಕೂಡ ನಮ್ಮೊಂದು ವೀಡಿಯೋಸ್ಗೆ ವೆಯ್ಟ್ ಮಾಡ್ತಾ ಇರ್ತಾರೆ. ಹಾಗೆ ನಮ್ಮ ಫ್ರೀ ಟೈಮಿಗೆ ಹಾಕೋದು ಅಂದರೆ ಸ್ವಲ್ಪ ಅವ್ರಿಗೂ ಕೂಡ ಬೇಜಾರಾಗುತ್ತೆ ಅಲ್ವಾ. ಹಾಗೆ ಇಲ್ಲಿ ಕೂಡ ಅಷ್ಟೇ ಎಲ್ಲ ಕೆಲಸದ ಹಾಗೆ ಹಾರ್ಡ್ ವರ್ಕಿಂಗ್ ಬೇಕೇ ಬೇಕಾಗುತ್ತೆ.
ಹೀಗೆ ನಂದು ಡೇ ಟೈಮಲ್ಲೆಲ್ಲ ವೀಡಿಯೋ ಏನೋ ಮಾಡ್ಕೊಳ್ತೀನಿ, ನಾವು ಅಡುಗೆ ಮಾಡೋದು ಇಲ್ಲ ತೋಟದ ಕೆಲಸ ಮಾಡಬೇಕಿದ್ರೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ, ಅದೆಲ್ಲ ಏನೂ ಕಷ್ಟ ಆಗಲ್ಲ ನನಗೆ. ವೀಡಿಯೋ ಎಡಿಟ್ ಮಾಡಬೇಕಾದ್ರೂ ಪರವಾಗಿಲ್ಲ, ವೀಡಿಯೋ ಅಂದರೆ ನಂದು ಮಧ್ಯಾಹ್ನ ಟೈಮಿಗೆ ಒಂದು ಸ್ವಲ್ಪ ಫ್ರೀ ಇರುತ್ತೆ, ಆಮೇಲೆ ಮಗುವಿನ ಜೊತೆ ಇದ್ದಾಗ ಒಂದು ಸ್ವಲ್ಪ ವೀಡಿಯೋ ಎಡಿಟ್ ಮಾಡೋದು ಅದೆಲ್ಲ ರೆಡಿ ಮಾಡ್ತೀನಿ. ಆಮೇಲೆ ವಾಯ್ಸ್ ಓವರ್ ಕೊಡಬೇಕಿದ್ರೆ ತುಂಬ ಕಷ್ಟ ಆಗೋಗುತ್ತೆ. ಅಂದರೆ ನನಗೆ ಟೈಮ್ಗೆ ಅಂದರೆ ಮಕ್ಕಳು ಗಲಾಟೆ ಮಾಡೋದಿರಲಿ, ಇಲ್ಲ ಅಡುಗೆ ಮನೆಯಿಂದ ಸೌಂಡ್ ಬರೋದಾಗಲಿ, ಅಂದರೆ ಅಮ್ಮ ಎಲ್ಲ ಅಡುಗೆ ಮಾಡ್ತಿರ್ತಾರಲ್ವ, ಆವಾಗ ಅಪ್ಪ TV ನೋಡ್ತಾ ಇರ್ತಾರೆ. ಈ ಟೈಮಿಗೆಲ್ಲ ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅಂದರೆ ವೀಡಿಯೋದಲ್ಲಿ ಕೂಡ ನಾಯ್ಸ್ ಕೇಳಿಸುತ್ತೆ. ಹಾಗಾಗಿ ನಾನು ವೀಡಿಯೋಕ್ಕೆ ವಾಯ್ಸ್ ಓವರ್ ಕೊಡೋದು ರಾತ್ರಿಯೇ ಇಟ್ಕೊಂಡಿರ್ತೀನಿ. ಕೆಲವೊಂದು ಸಲ ತೋಟಕ್ಕೆ ಬಂದು ಕೂಡ ಡೇ ಟೈಮು ಫ್ರೀ ಇದ್ದರೆ ಅದು ತೀರಾ ಅಪರೂಪ, ಆವಾಗ ಕೂಡ ಮಾಡ್ಕೊಂಡಿರ್ತೀನಿ. ರಾತ್ರಿ ವಾಯ್ಸ್ ಓವರ್ ಕೊಡೋದು ಅಂತಂದರೆ ತುಂಬ ಲೇಟ್ ಆಗೋಗುತ್ತೆ, ಮಲ್ಕೊಳ್ಳುವಾಗಲೂ ಅಷ್ಟೇ. ಹೆಲ್ತ್ ವೈಸು ತುಂಬ ಒಳ್ಳೆಯದಲ್ಲ ಅಂತ ನನ್ನ ಹಸ್ಬೆಂಡಿಂದು ಅಭಿಪ್ರಾಯ. ಸೊ ಹಾಗೆ ನನ್ನ ಹಸ್ಬೆಂಡ್ ಹೇಳಿರೋದು, ಸುಮ್ಮನೆ ಯಾಕೆ ಇಷ್ಟೊಂದು ಕಷ್ಟಪಟ್ಟು ಹೆಲ್ತನ್ನು ಅಪ್ಸೆಟ್ ಮಾಡ್ತೀಯಾ, ಸೊ ಯೂಟ್ಯೂಬ್ ಚಾನಲನ್ನು quit ಮಾಡಂತ ಅವರೇನೋ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಏನೂ ಫೋರ್ಸ್ ಮಾಡಿಲ್ಲ, ಅವರೊಂದು ಸಜೆಸ್ಟ್ ಮಾಡಿರೋದಷ್ಟೇ. ಅಲ್ಲದೆ ಅವರಿಗೆ ಇಷ್ಟ ಇದ್ದೇನೆ ನಾನು ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡ್ಕೊಂಡಿರೋದು. ಅವರೇನೂ ತಕರಾರು ಮಾಡಿರಲಿಲ್ಲ. ನನ್ನ ಹೆಲ್ತ್ ವಯಸ್ಸಿಂದ ಕನ್ಸರ್ನಿಂದ ಅಷ್ಟೇ ಇದೊಂದು ಹೇಳಿರೋದು. ನೋಡೋಣ ಮುಂದಿನ ದಿನಗಳಲ್ಲಿ ನಾನು ಏನು ಮಾಡ್ತೀನಿ, ಏನೋ ಡಿಸಿಷನ್ ತಗೋತೀನಿ ಅಂತ ಮುಂದಿನ ನಾನು ವೀಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಲಾಸ್ಟ್ ಅಡುಗೆ ನಾನು ಮಾಡಿರೋದು ಚಕ್ಕುಲಿ. ಇದನ್ನು ಇನ್ಸ್ಟೆಂಟಾಗಿ ಮಾಡಿಕೊಂಡೆ. ಅಂದರೆ ನಾನು ನಿನ್ನೆನೇ ಏನೂ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ, ದೇವರ ನೈವೇದ್ಯಕ್ಕೆ ಚಕ್ಕುಲಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇರೋದು. ನಾನಿಲ್ಲಿ ಇನ್ಸ್ಟೆಂಟಾಗಿ ಚಕ್ಕುಲಿ ಮಾಡಿರುವಂತಹ ರೆಸಿಪಿಯನ್ನು ಸ್ಕ್ರೀನ್ ಮೇಲೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ಹಾಕಿರ್ತೀನಿ. ಚಕ್ಕುಲಿ ನೈವೇದ್ಯಕ್ಕೆ ಎಷ್ಟು ಬೇಕು ಮೊದಲಿಗೆ ಅಷ್ಟು ಚಕ್ಕುಲಿ ಮಾಡಿಬಿಟ್ಟು ನೆಕ್ಸ್ಟ್ ಅದನ್ನು ಮುರುಕು ಥರ ಮಾಡ್ಕೊಂಡ್ಬಿಟ್ವಿ. ಅಂದರೆ ಸಂಜೆ ಕಾಫಿಗೆಲ್ಲ ಆಗುತ್ತೆ ಅಂತ. ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಹೇಳ್ದ ಹಾಗೆ ನಾವು ಇಲ್ಲಿ ಲಕ್ಷ್ಮಿಯನ್ನು ಕೂರಿಸೋದಾಗಲಿ ಇಲ್ಲ ಕಲಶ ಇಟ್ಟು ಪೂಜೆ ಮಾಡೋದಾಗಲಿ ಎಲ್ಲ ಮಾಡ್ಕೊಳ್ಳಲ್ಲ. ಸಿಂಪಲಾಗಿ ದೇವರ ಫೋಟೋಕ್ಕೆ ಹೂವು ಇಟ್ಟು ಆಮೇಲೆ ನೈವೇದ್ಯಕ್ಕೆ ಏನೇನು ಮಾಡ್ಕೊಂಡ್ವಿ ಅದನ್ನೆಲ್ಲ ಇಟ್ಟು ಇಲ್ಲಿ ಅಪ್ಪ ಸಿಂಪಲಾಗಿ ಪೂಜೆಯನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ನಾನಿಲ್ಲಿ ನೈವೇದ್ಯಕ್ಕೆ ಯಾವಾಗಲೂ ಹಾಲನ್ನ ನೈವೇದ್ಯ ಮಾಡ್ತಾರೆ, ಅದು ಅದರ ಜೊತೆಗೆ ಅಕ್ಕಿ ಪಾಯಸ ಮತ್ತು ಚಕ್ಕುಲಿಯನ್ನು ಇಟ್ಟು ನೈವೇದ್ಯ ಮಾಡಿಕೊಂಡು ಸಿಂಪಲಾಗಿ ಇವತ್ತಿನ ಪೂಜೆಯನ್ನು ಕೂಡ ಮುಗಿಸ್ಕೊಂಡ್ವಿ. ಪೂಜೆ ಮಾಡ್ತಾ ಇರಬೇಕಿದ್ರೆ ತುಂಬ ಖುಷಿ ಆಯಿತು ನನಗೆ. ನಾನು ಅಂದ್ಕೊಂಡಿರುವ ಹಾಗೆ ಎಲ್ಲ ಅಡುಗೆಯನ್ನು ಕೂಡ ಮಾಡಿಕೊಂಡೆ, ಅಂದ್ಕೊಂಡಿರುವ ಟೈಮಿಗೆ ಪೂಜೆ ಕೂಡ ಮುಗಿಸ್ಕೊಂಡೆ, ತುಂಬ ಖುಷಿ ಆಯಿತು. ಹಾಗೆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಪ್ಪ ಅಂತ ಕೇಳ್ಕೊಳ್ತಾ ನನ್ನ ಈ ವಿಡಿಯೋವನ್ನು ಕೂಡ ಮುಗಿಸ್ಕೊಳ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪೂಜೆ ಎಲ್ಲ ಚೆನ್ನಾಗಿ ಮುಗಿದ ಮೇಲೆ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಊಟಕ್ಕೆ ಅಂತ ದಿನ ಬಾಯ್ಲ್ಡ್ ರೈಸ್ ಮಾಡ್ಕೋತೀವಿ, ಇವತ್ತು ಅದನ್ನೇ ಮಾಡಿದ್ದೀವಿ. ಬಾಯ್ಲ್ಡ್ ರೈಸ್ ಜೊತೆ ಮಿಕ್ಸ್ಡ್ ವೆಜ್ ಪಲ್ಯ, ದಾಲ್ ಸಾರು, ಸಿಹಿಗೆಣಸಿನ ಸಾಂಬಾರು, ಬಾಳೆಕಾಯಿ ಹುಳಿ ಮೇಲಾರ, ಮಸಾಲ ಮಜ್ಜಿಗೆ, ಮಾವಿನಕಾಯಿ ಮಿಡಿ ಉಪ್ಪಿನಕಾಯಿ, ಚಟ್ನಿ ಪುಡಿ ಜೊತೆಗೆ ಚಕ್ಕುಲಿ. ಇದೆಲ್ಲ ಇವತ್ತಿನ ಮಧ್ಯಾಹ್ನದ ಹಬ್ಬದ ಅಡಿಗೆಯ ಲಂಚ್ ಪ್ಲೇಟಲ್ಲಿತ್ತು. ಈ ವಿಡಿಯೋವನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿಯವರೆಗೂ bye, take care, love you all.